Three two one
ಅಲ್ಲ ಕೆಡಿಸ್ಬಿಡಕ್ಕೆ.
two thousand twenty six.
Welcome two thousand twenty six.
Hello guys, ಹೊಸ ದಿನದ ಹೊಸ ವ್ಲಾಗಿಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ.
So ಇವತ್ತ thirty first December, so celebration ಅಂತೂ ಇರಬೇಕಲ್ಲ. ಸೊ ಅದಕ್ಕೆ ನಾವು ಹಾ ಸೊ New Year ನಾವು ಸೆಲೆಬ್ರೇಟ್ ಮಾಡ್ಲತ್ತೀವಿ ಹೊರಗಲ್ಲ, ಮನಿ ಒಳಗ ಮಸ್ತ್ ಎಂಜಾಯ್ ಮಾಡೋಣ.
New Year.
ಒಂದಿಷ್ಟು ಐಟಮ್ಸ್ ಮನಿ ಒಳಗ ಪ್ರಿಪೇರ್ ಮಾಡ್ತೀವಿ, ಮಜಾ ಮಾಡೋಣ ಅಂತ ವ್ಲಾಗ್ ಇರಿ, ನೀವು ಸೆಲೆಬ್ರೇಟ್ ಮಾಡಿ ಮಜಾ ಮಾಡ್ರಿ. ಸೊ ಬರ್ರಿ ನೋಡೋಣ ಏನೇನು ಮಾಡ್ತೀವಂತ. ಸೊ ಇವತ್ತು ಥರ್ಟಿ ಫಸ್ಟ್ ಡಿಸೆಂಬರ್ ಅಲ್ಲ, ಸೊ ಕೇಕ್ ಇಲ್ಲ ಅಂತಂದ್ರೆ ಫೀಕಾ ಫೀಕಾ ಅನ್ನಿಸ್ತದ. ಸೊ ಹೊರಗಿಂದ ಯಾಕೆ ಮನಿ ಒಳಗೆ ಪ್ರಿಪ್ರೇಷನ್ ಮಾಡೋಣ, no maida cake, healthy cake ಹೆಂಗೆ ಮಾಡೋಣ ಅಂತ ನೋಡೋಣ ಅಂತ. ಒಂದು ಬಟ್ಲು ಜಾಗ್ರಿ, ಅದ್ರದ್ದು ಕಾಲು ಕಪ್ಪು ಹಾಲು ತಗೋಬೇಕು, ಅದನ್ನ ಕರ್ಗಿಸ್ಕೋಬೇಕು. ಎಷ್ಟು ಬಟ್ಟದ್ಲೆ ಜಾಗ್ರಿ ತೊಗೊಂಡಿರ್ತೀವಲ್ಲ ಅಷ್ಟು ಸೇಮ್ ಕ್ವಾಂಟಿಟಿ ವೀಟ್ ತಗೋಬೇಕು, ವೀಟ್ ಫ್ಲಾರ್. ಮತ್ತು ಕಾಲು ಕಪ್ ಮೊಸರು, ಒಂದು ಸ್ವಲ್ಪ ಸೂಜಿ, ನಾವು ಚರೋಟೆ ರವಾರ ತೊಗೋಬೋದು, ಇಲ್ಲ ಅಂತಂದ್ರೆ ಸಣ್ಣ ರವಾರ ತೊಗೋಬೋದು, ಸೂಜಿ ರವಾ. ಕಾಲು ಬಟ್ಲು ಎಣ್ಣೆ, ಇದಿಷ್ಟು ಹಾಕಿ ಹೆಂಗೆ ಮಾಡೋಣ ಅಂತ ನೋಡೋಣ ಅಂತ. ಫಸ್ಟ್ ಜಾಗ್ರಿ ಹಾಲು ಒಳಗೆ ಕರ್ಗಿಸ್ಕೊಳ್ಳೋಣ, ಅದಾದ್ಮೇಲೆ ಮುಂದಿನ ಪ್ರೊಸೆಸ್ ಹೇಳ್ತೇನೆ. ಈಗ ಏನು ಅರ್ಧ ಕಪ್ಗಿಂತ ಕಡಿಮೆ ರವಾ ಹಾಕ್ಕೊಂಡಿನಿ. ಸೊ ಅದಾದ್ಮೇಲೆ ಇದು ಏನು ನಾವು ಮಿಕ್ಸ್ ಮಾಡಿದ್ವಲ್ಲ ಹಾಲು ಮತ್ತು ಜಾಗ್ರಿ, ಅದನ್ನ ಹಾಕೋತೀನಿ. ಅದಾದ್ಮೇಲೆ ಮೊಸರು ಹಾಕೊಳ್ಳೋಣ ಅರ್ಧ ಕಪ್ಪು. ಆಮೇಲೆ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಎಣ್ಣೆ ಹಾಕೊಳ್ಳೋಣ. ಇದಕ್ಕೆ ನಿಮಗೆ ವೆನಿಲಾ ಎಸೆನ್ಸ್ ಇದ್ರೆ ಅದನ್ನ ಹಾಕೋಬೋದು, ಇಲ್ಲಾಂದ್ರೆ ಜಾಜಿಕಾಯಿ ಅಂತ ಸಿಗ್ತದಲ್ಲ, ನಮ್ಮ ಕಡೆ ಜಾಜಿಕಾಯಿ ಅಂತಾರೆ, ಸೊ ಅದನ್ನ ನಾವು ತುರಿದು ಹಾಕೋಬೋದು. ನಾನು ವೆನಿಲಾ ಎಸೆನ್ಸ್ ಹಾಕೋತೀನಿ, ವೆನಿಲಾ ಎಸೆನ್ಸ್ ಹಾಕ್ಲಿಕತ್ತೀನಿ. ಈಗ ಇದನ್ನ ಗ್ರೈಂಡ್ ಮಾಡಿ ತಗೊಂಡ್ ಬರ್ತೇನೆ. ಬ್ಯಾಟರ್ ರೆಡಿ ಆಗ್ಯದ ಈಗ. ಸೊ ಅದೆಲ್ಲ ಹೇಳಿದೆಲ್ಲ ಹಾಕಿ ಗ್ರೈಂಡ್ ಮಾಡ್ಕೊಂಡು ಬಂದೆ. ಮೌಲ್ಡಿಗ ತಳಗ ಬಟರ್ ಪೇಪರ್ ಹಾಕ್ಬೋದು, ಇಲ್ಲಾಂತಂದ್ರೆ ತುಪ್ಪ ಸವರಿ ನಾವು ಫ್ಲಾರ್ ಏನಿರ್ತದಲ್ಲ ಅದನ್ನ ಸ್ಪ್ರಿಂಕಲ್ ಮಾಡ್ಬೋದು. ಮಾಡಿ ನಾನು ಫ್ಲಾರ್ ಸ್ಪ್ರಿಂಕಲ್ ಮಾಡೀನಿ, ಈಗ ಹಾಕ್ತೀನಿ. ಸೊ ಪಿಜ್ಜಾಗ ಬೇಸ್ ತಗೊಂಡ್ ಬಂದಿಲ್ಲ, because ಎಲ್ಲಿ ಹೆಂಗೆ ಮಾಡಿರ್ತಾರೆ ಗೊತ್ತಿಲ್ಲ. ಸೊ ಮನೇಲೇ ಪ್ರಿಪೇರ್ ಮಾಡ್ಲಿಕತ್ತೀವಿ. ಸೊ ಅದು ಪ್ರಿಪೇರ್ ಮಾಡ್ಲಿಕ್ಕೆ ನಾ ಏನೇನು ತೊಗೊಂಡಿನಿ ಅಂತಂದ್ರೆ ಮೈದಾ ತೊಗೊಂಡಿನಿ, ಒಂದು ಸ್ವಲ್ಪ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್, ಒಂದು ಸ್ವಲ್ಪ ಒಂದು ಟೂ ಸ್ಪೂನ್ಸ್ ಆಯಿಲ್. ಯಾರಿಗೆ ಸ್ವಲ್ಪ ಡೋ ಕ್ರಿಸ್ಪಿ ಬೇಕಲ್ಲ ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೋಬೇಕು. ಹಾಕ್ಕೊಂಡು ಈ ರೇಂಜಿಗೆ ಹಿಟ್ಟು ಕಲಿಸ್ಕೋಬೇಕು. ಅಂದ್ರೆ ಹೆಂಗಂದ್ರೆ ಫುಲ್ ಸಾಫ್ಟ್ ಅಲ್ಲ, ಫುಲ್ ಹಾರ್ಡ್ ಅಲ್ಲ. ಚಪಾತಿ ಇದಕ್ಕೆ ಹಾರ್ಡ್ ಕಲಿಸ್ಕೊಂಡ್ರೆ ನಮಗೆ ಸಾಫ್ಟ್ ಬರಂಗಿಲ್ಲ. ಸೊ ಈ ರೇಂಜಿಗೆ ಡೋ ಕಲಿಸ್ಕೊಂಡು ಒಂದು ಫಿಫ್ಟೀನ್ ಮಿನಿಟ್ಸ್ ರೆಸ್ಟ್ ಮಾಡ್ಲಿಕ್ಕೆ ಬಿಡಬೇಕು. ಸೊ ಇದನ್ನ ರೆಸ್ಟ್ ಮಾಡ್ತೀವಿ. ರೆಸ್ಟ್ ಮಾಡಾದ್ಮೇಲೆ ಮತ್ತೆ ಏನೇನು ಮಾಡ್ತೀವಿ ಹೇಳ್ತೀವಿ. ಸೊ ಇದೀಗ ನಾವೇನು ಬೇಸ್ ರೆಡಿ ಮಾಡ್ಲಿಕತ್ತೀವಿ. ಸೊ ಅದೇನು ಆಗಲೇ ಡವ್ ಪ್ರಿಪೇರ್ ಮಾಡಿದ್ವಲ್ಲ, ಸೊ ಇದನ್ನ ಅಮ್ಮ ಹಿಂಗೆ ಸ್ಪ್ರೆಡ್ ಮಾಡ್ಲಿಕತ್ತಾರ. ಸೊ ಸ್ಪ್ರೆಡ್ ಮಾಡಿ ಫಸ್ಟ್ ಏನು ಮಾಡ್ತೀವಿ, ಇದು ಅವನ್ದಾಗ ಹಾಕಿ ತಳಗಿನ ಬೇಸ್ ರೆಡಿ ಮಾಡ್ಕೋತೀವಿ, ಆಮೇಲೆ ಟಾಪಿಂಗ್ಸ್ ಹಾಕ್ತೀವಿ. ಸೊ ಇದು ಅವನ್ದಾಗಿಟ್ಟು ತೊಗೊಂಡ್ ಬರೋಣ, ಹೆಂಗಾಗ್ತದ ತೋರಿಸ್ತೇವೆ. ಸೊ ಹೇಳಿದ್ವಲ್ಲ ಪಿಜ್ಜಾ ಬೇಸ ಅವನ್ದಾಗಿಟ್ಟು ತೊಗೊಂಡ್ ಬಂದೀನಿ, ಹೆಂಗಾಗೈತೆ ನೋಡ್ರಿ. ನೋಡ್ರಿ ಮಸ್ತ್ ಪಿಜ್ಜಾ ಬೇಸ್ ಗತೆನ ಆಗ್ಯದ. ಸೊ ಈಗ ಇದ್ರ ಮೇಲೆ ಟಾಪಿಂಗ್ಸ್, ಸಾಸು, ಒರಿಗ್ಯಾನೋ ಎಲ್ಲ ಹಾಕಿ ಹೆಂಗೆ ಬರ್ತದೆ ತೋರಿಸ್ತೇನೆ. Wait and watch. ಈಗ ಬೇಸ್ ರೆಡಿ ಆಗ್ಯದಲ್ಲ, ಅದಕ್ಕೆ ಸಾಸ್ ಆ್ಯಕ್ಚುಲಿ ಸಾಸ್ ಮನ್ಯಾಗ ಮಾಡ್ಲಿಕ್ಕೆ ಆಗಲಿಲ್ಲ, ತೊಗೊಂಡು ಬಂದೀನಿ, which is pasta and pizza sauce. ನಾ ಯಾವುದೂ ಪ್ರಮೋಷನ್ ಮಾಡ್ಲಿಕ್ಕತ್ತಿಲ್ಲ, ಜಸ್ಟ್ ನನಗೆ ಯಾವ್ದು ಸಿಕ್ಕದ ತೊಗೊಂಡು ಬಂದೀನಿ. ಇದನ್ನು ಸ್ಪ್ರೆಡ್ ಮಾಡೋಣಂತ. ಸ್ಪ್ರೆಡ್ ಮಾಡಿದ್ವಿ. ಸ್ಪ್ರೆಡ್ ಮಾಡಿ ಆದಮೇಲೆ ಟಾಪಿಂಗ್ಸ್ ಹಾಕೋಣ. ಆ್ಯಕ್ಚುಲಿ ನಂಗೆಲ್ಲ ಸೇರ್ತದೆ ಆನಿಯನ್ ಇದನ್ನು. ಆ್ಯಕ್ಚುಲಿ ಬೆಲ್ ಪೆಪ್ಪರ್ ಎಲ್ಲ ಕಡೆ ಹುಡ್ಕಿದ್ವಿ, ಥರ್ಟಿ ಫಸ್ಟಿಗೆ ಎಲ್ಲೂ ಸಿಗಲಿಲ್ಲ. ಸೊ ನಾನು ಕಾರ್ನ್ ತೊಗೊಂಡು ಬಂದೀನಿ, ಕ್ಯಾಪ್ಸಿಕಮ್ ಅದ. ಒಂದು ಕಾರ್ನ್ ಪಿಜ್ಜಾ, ಒಂದು ಕಾರ್ನ್ ಕ್ಯಾಪ್ಸಿಕಮ್ ಪಿಜ್ಜಾ ಮಾಡೋಣ ಅಂತ. ಸೊ ನೋಡ್ರಿ ಎಲ್ಲ ರೆಡಿ ಆಗ್ಯದ. ಪಾಪ್ಕಾರ್ನ್ ಅದ ಅಮ್ಮ ಕೊಡ್ಸಾಳ, ಕೇಕು ಇಬ್ರು ಶೇರ್ ಮಾಡೀವಿ, ಪಿಜ್ಜಾ ನಾನು ಅಮ್ಮ ಮನೆಯವ್ರು ಮೂರು ಜನ ಶೇರ್ ಮಾಡೀವಿ, ಸ್ಪ್ರೈಟ್ ಅದ. ಸೊ ಮಸ್ತ್ ಎಂಜಾಯ್ ಮಾಡೋಣ ಅಂತ. ನೀವು ಮಾಡ್ರಿ, ಇಲ್ಲ ಅಂತಂದ್ರ ಏನಂತಾರ ಮನಿ ಒಳಗೆ ಮಾಡ್ರಿ, ಹೊರಗೆ ಹೋಗಿ ಮಾಡ್ರಿ. ಬಟ್ ನಾವು ಮನಿ ಒಳಗೆ ಪ್ರಿಫರ್ ಮಾಡಿದ್ವಿ. ಸೊ ಇಷ್ಟೆಲ್ಲ ಪ್ರಿಪೇರ್ ಮಾಡಿ ಎಂಜಾಯ್ ಮಾಡ್ತೀವಿ. ನೀವು ನೋಡ್ರಿ, ಎಂಜಾಯ್ ಮಾಡ್ರಿ.
Three two one zero.
ಅದು ಮತ್ತೆ ಕೆಡಿಸ್ಬಿಡ, ಕೆಡ್ಸಿ ಮತ್ತೆ ಬರುದಿಲ್ಲ ಅದು ಕೆಟ್ಟ ಹೋಗ್ತದೆ.
Happy New Year!
ಒಂದು ಟ್ರೈ ಮಾಡ್ಬೇಕಿತ್ತು ಇನ್ನೊಂದು.
So wishing everyone a happy New Year!
Happy New Year!
Happy
Hip hip hooray!
Two thousand twenty five welcome to two thousand twenty six.
twenty twenty-six. Happy New Year
Happy New Year! Welcome two thousand twenty-six!
two thousand twenty-six. Nice.
ಸಾಕು.
ಎಲ್ಲಾರು ಫ್ಯಾಮಿಲಿ ಜೊತೆ ಮಜಾ ಮಾಡ್ರಿ. New Year ಮಸ್ತ್ ಮಜಾ ಬರುತ್ತೆ. ಆಕ್ಚುಲಿ ಹೊರಗಿನ್ಕಿಂತ ಫ್ಯಾಮಿಲಿ ಜೊತೆ ಮಸ್ತ್ ಮಜಾ ಬರ್ತದೆ. ಫ್ರೆಂಡ್ಸ್ಗಿಂತ ಹೌದು, ಬಟ್ ಫ್ಯಾಮಿಲಿ ಜೊತೆ it enhances the happiness.
ಹಾ,
ಮಜಾ ಮಾಡ್ರಿ ನೀವು, New Year ಸೆಲೆಬ್ರೇಟ್ ಮಾಡ್ರಿ. ನಾಳೆ ಆಲ್ I think ಎಲ್ಲಾರ್ಗೂ ಏನಂತಾರೆ, ಎಲ್ಲ ಪ್ರೊಫೆಷನಲ್ಸ್ಗೂ, I T ಬೇರೆ ಕಡೆ ಕೆಲಸ ಮಾಡಿ ಎಲ್ಲಾರ್ಗೂ ನಾಳೆ ಹಾಲಿಡೇ ಇರಬೇಕು. ಸೊ ಇವತ್ತು ರಾತ್ರಿ ಮಜಾ ಮಾಡ್ರಿ, ತಿನ್ರಿ, ಮಲ್ಕೋರಿ, ನಾಳೆ ಮಸ್ತ್ ರೆಸ್ಟ್ ಮಾಡ್ರಿ, ಎಂಜಾಯ್ ಮಾಡ್ರಿ.
ಎಂಜಾಯ್ ಮಾಡ್ರಿ.
So S.
Happy New Year once again.